ಶಾಸ್ತ್ರ ಕೇಳೋರ್ಗೊಂದು ಅಭ್ಯಾಸ ಇದೆ, ನನಗೆ ಟೈಮ್ ಯಾವಾಗ ಚೆನ್ನಾಗಾಗತ್ತೆ,
ಹ್ಮ್ ಹ್ಮ್
ಇದಕ್ಕೆಲ್ಲ ಸೇರಿ ಒಂದು ಸರ್ಕಲ್ಲು, ನಮಗೆ ಟೈಮ್ ಯಾವಾಗ ಒಳ್ಳೇದಾಗತ್ತೆ, ಇದು ಈ ಟೈಮ್ ಒಳ್ಳೆಯದು ಕೆಟ್ಟದ್ದು ಅಂತಕ್ಕಂತಹದ್ದಕ್ಕೆ ನಿಜವಾದ ಸತ್ಯವಾದ ಹತ್ತಿರವಾದ ಶ್ರೇಷ್ಠವಾದ ಉತ್ತರ ಯಾವುದು? ಒಳ್ಳೆಯದು ಕೆಟ್ಟದ್ದು ಇಲ್ಲ, ಅದಿಲ್ಲವೇ ಇಲ್ಲ.
ಹ್ಮ್
ನಮ್ಮ ಕಲ್ಪನೆ ಅದು, ಯಾರೋ ಹೇಳ್ಕೊಟ್ರೋ ಇವರೇ ಕಲ್ತ್ಕೊಂಡ್ರೋ ಗೊತ್ತಿಲ್ಲ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತಕ್ಕಂಥ ವಿಷಯ.
ಹ್ಮ್
ಆರೋಗ್ಯ, ದೇಹದಲ್ಲಿ ಶಕ್ತಿ, ನಮ್ಮ ದೇಹದ ವಯಸ್ಸೆಷ್ಟು ಅಂತ ಯಾರು ತಿಳ್ಕೊತಾರೋ, ನಮ್ಮ ದೇಹದ ವಯಸ್ಸು ಎಷ್ಟು ಅಂತ ಯಾರು ತಿಳ್ಕೊತಾರೋ ಅವರಿಗೆ ಅದರ ಅರಿವಿರುತ್ತೆ.
ಹ್ಮ್
ನಾವು ಡೇಟ್ ಆಫ್ ಬರ್ತ್ ಅಂತ ಕೇಳ್ತೀವಲ್ಲ, ಅಲ್ಲಿ ನಾವು ಸೋತಿರೋದು.
ಹ್ಮ್
ನಾವು ಇರ್ತಕ್ಕಂಥ ದೇಹಸ್ಥಿತಿಗೂ ನಾವು ಹುಟ್ಟಿರ್ತಕ್ಕಂಥ ದಿನಾಂಕಕ್ಕೂ ಸಂಬಂಧ ಇರಲ್ಲ.
ಹ್ಮ್ ಹ್ಮ್
ಇಲ್ಲ ದುಮ್ಮ ಆಗಿ ಊದ್ಕೊಂಡಿರ್ತಾರೆ, ಇಲ್ಲ ಒಳಕೋಗ್ಬಿಟ್ಟಿರ್ತಾರೆ, ಹೌದಾ?
ಹ್ಮ್ ಹ್ಮ್ ಹ್ಮ್
ಅದು ಡೇಟ್ ಆಫ್ ಬರ್ತ್ ನಾನು ಯಾವುದು ಇದು ಅಂತ ಹೇಳ್ತಾರೆ, ಅದಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ.
ಹ್ಮ್
ಇದು ಇಲ್ಲಿ ನಾವು ತಿಳ್ಕೊಬೇಕಾಗಿದ್ದು, ನಾನು ಚೆನ್ನಾಗಿದ್ದೀನ, ಚೆನ್ನಾಗಿ ಆಗ್ತೀನ, ಚೆನ್ನಾಗಿಲ್ವಾ ಅನ್ನೋದಕ್ಕೆ ನಿಮ್ಮ ದೇಹ ಹೇಳುತ್ತೆ ಹೊರತು ಶಾಸ್ತ್ರದಲ್ಲಿಲ್ಲ ಇದು.
ಹ್ಮ್
ಆದರೂ ನಾವೆಲ್ಲ ಹೋಗ್ತೀವಿ, ಶಾಸ್ತ್ರ ಕೇಳಕ್ಕೆ ಹೋಗ್ತೀವಿ, ನನಗೆ ಒಳ್ಳೆ ಟೈಮ್ ಯಾವಾಗ ಬರ್ತದೆ ಅಂತ,
ಹೌದು. ಹ್ಮ್
ಅಲ್ವಾ?
ಹ್ಮ್
ಹೀಗೆ ಇಷ್ಟೆಲ್ಲವೂ ಕೂಡ ನಮಗೆ ಯಾಕೆ ಕಾಡಿಸ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಅಂದರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂತಹ ಒಂದು ಉಸಿರಾಟ ಅಂತಕ್ಕಂಥದ್ದು ಏನಿದೆ ಅಮ್ಮ, ನಮ್ಮ ದೇಹದಲ್ಲಿ ನಡೀತಾ ಇರ್ತಕ್ಕಂಥ ಉಸಿರಾಟದ ಸತ್ಯವನ್ನು ಅರಿಯದೇ ಅರಿಯದೇ ಇರತಕ್ಕಂಥ ಕಾರಣದಿಂದಾಗಿ
ಹ್ಮ್ ಹ್ಮ್
ಈಗೊಂದು ಸಣ್ಣ ಪ್ರಶ್ನೆ ಬರುತ್ತೆ.
ಹ್ಮ್
ನಾವು ಮೂಗಲ್ಲಿ ಉಸಿರಾಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ವಿಚಾರ ಗೊತ್ತು, ಆದರೆ ಆ ಮೂಗಲ್ಲಿ ಉಸಿರಾಡ್ತಕ್ಕಂಥದ್ದು ನಮ್ಮ ದೇಹಕ್ಕೆ ಅನ್ವಯವಾಗ್ತಕ್ಕಂಥ ರೀತಿಯಲ್ಲಿ ಉಸಿರಾಟ ಇಲ್ಲ ಅಂತಕ್ಕಂಥ ರೀತಿಯಲ್ಲಿ ಗೊತ್ತಾಗತ್ತೆ.
ಹ್ಮ್
ಯಾಕೆ ಆ ರೀತಿ ಗೊತ್ತಾಗತ್ತೆ ಅಂತಕ್ಕಂಥದ್ದು ಒಂದು ಮೂರು ಸೆಕ್ಷನ್ ಬರುತ್ತೆ ಇಲ್ಲಿ. ಏನು, ಮಗು ಊಟನೇ ತಿನ್ನಲ್ಲ, ತುಂಬ ಕಷ್ಟಪಟ್ಟು, ದೊಡ್ಡವರು ಇದ್ದಾರೆ ಇದರಲ್ಲಿ, ತಿನ್ನೋದೇ ಇಲ್ಲ, ಏನು ಮಾಡಿದ್ರು ಚೆನ್ನಾಗಿಲ್ಲ ಅಂತ ನಮ್ಮ ಯಜಮಾನರು ಅಂತ ಎಷ್ಟೋ ಕುಟುಂಬಗಳ ಸಮಸ್ಯೆ ಇದೆ.
ಹ್ಮ್ ಹ್ಮ್
ಮದುವೆ ಆದವರು, ಮದುವೆ ಆಗದೇ ಇರೋರು, ಈ ಊಟ ತಿನ್ನಲ್ಲ, ಊಟ ಸೇರ್ತಾ ಇಲ್ಲ, ಹಸಿವು ಆಗ್ತಾ ಇಲ್ಲ ಅಂದರೆ ರೋಗದ ದೇಹ ಅಂತ.
ಹ್ಮ್ ಹ್ಮ್
ಊಟ ಯಾರಿಗೆ ಸೇರಲ್ವೋ ಅವ್ರದ್ದು ರೋಗದ ದೇಹ ರೆಡಿಯಾಗಿದೆ ಅಂತ.
ಹ್ಮ್
ಇನ್ನೊಬ್ಬರು ಯಾವಾಗಲೂ ಸುಮ್ಮನೆ ಬಾಯಿ ಆಡ್ತಾನೆ ಇರ್ತಾನೆ, ಕಳೆಕ ಬೀಜ ತೆಗೆದು ಬಾಯಿಗೆ ಹಾಕೊಳ್ಳೋದು, ಕಳೆ ಪುಲ್ಚಿಕ್ರೆ ಎನ್ಸಿ ಬಾಯಿಗೆ ಹಾಕೊಳ್ಳೋದು, ಈ ಬಾಯಿ ಆಡ್ತಾನೇ ಇರ್ತಾರೆ.
ಹೌದು. ಹ್ಮ್
ಇವ್ರು ಯಾವಾಗಲೂ ಯೋಚನೆ ಮಾಡ್ತಾ ಇರ್ತಾರೆ.
ಹ್ಮ್
ಸದಾ ಬಾಯಿ ಆಡುವವರಿಗೆ ಏನು ಗಿಫ್ಟು? ಯೋಚನೆ ಮಾಡೋದೇ ಗಿಫ್ಟು.
ಹ್ಮ್ ಹ್ಮ್
ತಿಮ್ಮನ್ ಬಾಯಿಗೆ ಹಾಕೋತಾನೆ ಇರೋದು.
ಅಂದರೆ ಈ ಭಾಗ ನಮ್ಮ ನಕ್ಷತ್ರ ಸತ್ಯವನ್ನು ತೋರಿಸುತ್ತೆ. ಯಾವುದು? ಈ ರೀತಿ ಮನುಷ್ಯ ಜಾಸ್ತಿ ತಿಂತಾರ, ಹೆಣ್ಣಾಗಲಿ ಗಂಡಾಗಲಿ, ಅಥವಾ ಸಮಯಕ್ಕಾಗುವಷ್ಟೇ ತಿಂತಾರ, ಅಥವಾ ಯಾವಾಗಲೂ ತಿಂತಾ ಇರ್ತಾರ, ಇದು ಅವರವರ ಹುಟ್ಟಿದ ನಕ್ಷತ್ರದಲ್ಲಿ ಇರುತ್ತದು.
ಹ್ಮ್ ಹ್ಮ್ ಓ ಹಾಂ
ನಕ್ಷತ್ರಕ್ಕೂ ಮನಸ್ಸಿಗೂ ಸಂಬಂಧ ಇದೆ ಅಂತ ನಮ್ಮ ದೇಶದಲ್ಲಿ ಇಲ್ಲಿವರೆಗೂ ಗೊತ್ತಾಗೇ ಇಲ್ಲ.
ಹ್ಮ್.